ಸರ್, ಇದು ಒಂದು ಟೂಲ್ ಇರೋದು, ಸರ್ವೆ ಮಾಡುತ್ತೆ. ಈ ಸರ್ವೆಯಲ್ಲಿ ನಿಮಗೆ ನೀರೆಲ್ಲಿದೆ, ನೀರೆಲ್ಲಿದೆ, ಕಲ್ಲು ಬಂಡೆ ಎಲ್ಲಿದೆ, ಮಣ್ಣೆಲ್ಲಿದೆ, ಮಡ್ಡೆಲ್ಲಿದೆ ಅಂತ ಅನ್ನೋದು ಎಲ್ಲ ತರದ್ದು ನಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಡೀಟೇಲ್ಸ್ ಗೊತ್ತಾದ್ಮೇಲೆ ನಾವೇನ್ ಮಾಡ್ತೀವಿ, ನಮ್ಮ ರೋಬೋಟಿಕ್ ಟೂಲ್ನ ಒಳಗಡೆಯಿಂದ ಬಂಡೆಗಲ್ಲಿದೆ ಅಲ್ಲಿ ನಾವು ನೀರಿನ ಕಣ್ಣ ಹೊಡಿತೀವಿ. ಒಳಗಡೆ ಫ್ಲೋ ಆಗ್ಬೇಕು ನೀರು. ಇಲ್ಲಿ ಮಣ್ಣಿದೆ, ಇಲ್ಲಿಗೆ ನಾವು ಟ್ರೀಟ್ ಮಾಡಲ್ಲ. ಬಂಡೆಗಲ್ಲೆಲ್ಲಿದೆ ಅದ್ರ ಒಳಗಡೆ ನಾವು ಫ್ಲೋ ಆಗ್ಬೇಕು, ಆ ರೀತಿ ನಾವು ಟ್ರೀಟ್ ಮಾಡ್ತೀವಿ. ಇದು ಜಿಗ್ ಝ್ಯಾಗ್ ವೇ ಅಲ್ಲಿ ನಾವು ಡ್ರಿಲ್ ಮಾಡ್ತೀವಿ.
ಸ್ನೇಹಿತರೆ, ಕೃಷಿ ಮೇಳದಲ್ಲಿ ನಮಗೆ ಬಹಳಷ್ಟು ಗಮನ ಸೆಳೆದಂತಹ ಒಂದು ಸೆಟಪ್ ಅಂತ ಹೇಳಿದ್ರೆ ನಿಮಗೆ ಡಾಕ್ಟರ್ ಬೋರ್ವೆಲ್ ಅನ್ನೋ ಒಂದು ಪರಿಚಯ ಮಾಡಲಿಕ್ಕೆ ಅಂತ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೊಲ ಗದ್ದೆಗಳಲ್ಲಿ ಅನೇಕ ಬಾರಿ ಬೋರ್ವೆಲ್ಗಳಲ್ಲಿ ನೀರು ಡ್ರೈ ಆಗ್ತಾ ಇರುತ್ತೆ, ಅದನ್ನ ರೀಚಾರ್ಜ್ ಮಾಡೋದು, ಜೊತೆಗೆ ಪಾಯಿಂಟ್ ಮಾಡೋದು, ಇವೆಲ್ಲವೂ ಕೂಡ ಅನೇಕರು ಬೇರೆ ಬೇರೆ ತಾಂತ್ರಿಕವಾಗಿ ಬೇರೆ ಬೇರೆ ಮೊರೆ ಹೋಗ್ತಾ ಇರ್ತೀರ. ಕೆಲವೊಬ್ರು ವೈಜ್ಞಾನಿಕವಲ್ಲದ ವ್ಯಕ್ತಿಗಳನ್ನ ಹೋಗಿ ಹಿಡಿದು ನಿಮಗೆ ನೀರು ಪಾಯಿಂಟ್ ಆಗದೆ ಇರೋ ಬಹಳಷ್ಟು ನಿದರ್ಶನಗಳನ್ನು ಕೂಡ ನೀವು ಕೇಳಿರ್ತೀರಿ, ಕಂಡಿರ್ತೀರಿ. ಆದ್ರೆ ಇದು ಒಂದು ಸ್ವಲ್ಪ ಭೌಗೋಳಿಕ ಅಧ್ಯಯನದೊಂದಿಗೆ ಒಂದು ಒಂದು ಜಿಯಾಲಜಿಕಲ್ ನಾಲೆಡ್ಜ್ನ ಇಟ್ಕೊಂಡು ಹೇಗೆ ಪಾಯಿಂಟ್ ಮಾಡೋದು ಅಂತ ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್?
ಸರ್ ನಮಸ್ಕಾರ, ನಮ್ಮ ಹೆಸರು ನಮ್ಮ ಒಂದು ಡಾಕ್ಟರ್ ಬೋರ್ವೆಲ್ ಅಂತ ಅಂದ್ಬಿಟ್ಟು ನಮ್ಮ ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಾವು ಜಿಯಾಲಜಿಕಲ್ ಟೀಮ್ ಜಿಯಾಲಜಿಕಲ್ ಟೀಮ್ ಪ್ರಕಾರ ನಾವೇನಿರೋದು ಇದು ಒಂದು ಸರ್ವೆ ಮಾಡಿ ಕೆಲಸ ಮಾಡ್ತಿರೋವಂಥದ್ದು. ಸರ್, ಇದು ನಮ್ಮ ಕರ್ನಾಟಕದ ಒಂದು ಡ್ರಾಯಿಂಗ್ ಪ್ರಕಾರ ನಾನು ತೋರಿಸ್ತೀನಿ. ಸರ್, ಇದು ಟೋಟಲ್ ಒಂದು ಬೋರ್ವೆಲ್ ಕೇಸಿಂಗು. ಇದು ನೂರೈವತ್ತಿಂದ ಇನ್ನೂರು ಅಡಿವರೆಗಿದೆ. ಇದು ನಮ್ಮ ಒಂದು ಸರ್ಫೇಸು. ಇದರಲ್ಲಿ ಐದು ಪದರ ಇರುತ್ತೆ. ಇದರಲ್ಲಿ ಐದು ಪರ ಪದರ ಇದೆ. ಇದು ನೂರೈವತ್ತು ಇನ್ನೂರು ಅಡಿವರೆಗೂ ಏನಿರೋದು ಸರ್ಫೇಸ್ ಇದೆ. ಅದಾದ್ಮೇಲೆ ಇದು ಗ್ರೆನೈಟ್ ರಾಕ್ ಇಂದು ಗ್ರೆನೈಟ್ ರಾಕ್ ಇಂದು ಬೆಡ್ಡಿಂಗ್ ಇದೆ.
ನೀರಿನ ಹರಿವು, ಓಕೆ,
ಓಕೆ, ಇದ್ರ ಕೆಳಗಡೆ ಏನಿರೋದು ರಾಕ್ಸ್ ಇದೆ, ಅಕ್ವಿಫರಸ್ ಏನಿರೋದು ಇಲ್ಲಿ ವಾಟರ್ ಸ್ಟೋರೇಜ್ ಮಾಡೋದು ಇದೆ.
ಕಲ್ಲು.
ಸರ್, ಇವಾಗ ಏನಾಗಿದೆ, ಕೆಳಗಡೆಯಿಂದ ಎಲ್ಲ ನೀರು ನಾವು ಎಳ್ಕೊಂಡ್ಬಿಟ್ಟಿದ್ದೀವಿ. ಈ ಒಂದು ಸ್ಟೋರೇಜ್ ಅಲ್ಲಿ ಏನಿರೋದು ನೀರಿದೆ. ನೀರು ಏನು ಇವಾಗ ನಾವು ಯಾವ ರೀತಿ ಅರ್ಧ ಗಂಟೆ ಕಾಲ್ ಗಂಟೆ ಅಷ್ಟೇ ಬೋರ್ವೆಲ್ ನಡೀತಿದೆ. After two hours two hours ಆದ್ಮೇಲೆ ಮತ್ತೆ ನಮಗೆ ಒಂದು ಕಾಲ್ ಗಂಟೆ ಮೋಟರ್ ನಡೀತಿದೆ. ಕೆಳಗಡೆಯಿಂದ ಏನಿರೋದು ಟೋಟಲ್ ನೀರು ಖಾಲಿ ಆಗೋಗಿದೆ. ನೆಕ್ಸ್ಟ್ ಇವಾಗ ನಮ್ದು ಏನು ಒಂದು ಅಂತರ್ಜಲ ಯಾವ ರೀತಿ ನಾವು ಇದನ್ನ ಒಂದು ಪ್ರೋಗ್ರೆಸ್ ಅಂದ್ರೆ ಇದನ್ನ ಯಾವ ರೀತಿ ರೀಫಿಲ್ ಮಾಡಬೇಕು ಅದನ್ನ ನಾವು ಏನಿರೋದು ಇಲ್ಲಿ ಡಿಸ್ಕಸ್ ಮಾಡ್ತಿದೀವಿ. ಸರ್, ಈ ಬೆಡ್ಡಿಂಗ್ ಅಲ್ಲಿ ಏನೇ ಯಾವುದೇ ರೀತಿ ನೀರು ಕೆಳಗಡೆ ಬರೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ನಾವು ಏನಿರೋದು ಪೈಪ್ ಲೈನ್ ಕೇಸಿಂಗ್ ಹಾಕಿದೀವಿ, ಇಲ್ಲಿ ಒಳಗಡೆ ಬರೋದಕ್ಕೆ ಅವಕಾಶ ಇಲ್ಲ. ಸರ್, ಕೆಳಗಡೆಯಿಂದ ಆಲ್ರೆಡಿ ನೀರು ಎಲ್ಲ ನಾವು ಎಳ್ಕೊಂಡ್ಬಿಟ್ಟಿದೀವಿ, ಮೇಲ್ಗಡೆಯಿಂದಾನೇ ನೀರು ಬರೋದಕ್ಕೆ ಅವಕಾಶ ಇರೋದು. ಓಕೆ, ಮೇಲ್ಗಡೆಯಿಂದ ನೀರು ಬರ್ಬೇಕಂತ ಅಂದ್ರೆ ಮಳೆ ನೀರೇ ಮೇನ್ ಸೋರ್ಸು. ಕೆಳಗಡೆ ನೀವು ಎಷ್ಟು ಬೋರ್ವೆಲ್ ಆಳ ತೋಡಿದ್ರೇನು ನಿಮಗೆ ನೀರು ಬರೋ ಅವಕಾಶ ಇಲ್ಲ. ಇದಕ್ಕೆ ನಾವು ಡಾಕ್ಟರ್ ಬೋರ್ವೆಲ್ ಇಂದ ಯಾವ ರೀತಿ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಿದೀವಿ ಅಂತಂದ್ರೆ, ಸರ್ ಇವಾಗ ಏನಿರೋದು ನಮಗೆ ಒಂದು ಎಲ್ಲ ತರದ್ದು ಮ- ಎಲ್ಲ ಒಂದು ಕರ್ನಾಟಕದ ಪ್ರದೇಶದಲ್ಲಿ ರಾಕ್ ಬೆಡ್ ಇರೋದು ಒಂದ್ ಕಡೆ ನೂರ ಇಪ್ಪತ್ತು ಅಡಿ ಇದೆ, ಒಂದ್ ಕಡೆ ನೂರ ಐವತ್ತು ಅಡಿ ಇದೆ, ಒಂದ್ ಕಡೆ ಇನ್ನೂರು ಅಡಿ ಇದೆ. ಒಂದು ಡಾಕ್ಟರ್ ಬೋರ್ವೆಲ್ ಅಂತ ಅಂದ್ಬಿಟ್ಟು ಏನೋ ಒಂದು ನಾವು ಜಿಯಾಲಜಿಕಲ್ ಪ್ರಕಾರ ಸರ್ವೆ ಮಾಡಿದೀವಿ. ನಮ್ಮ ಹತ್ರ ರೋಬೋಟಿಕ್ ಟೂಲ್ಸ್ ಇದಾವೆ. ಇದರಿಂದ ನಮಗೆ ಎಲ್ಲಿ ನೀರಿದೆ, ಎಲ್ಲಿ ರಾಕ್ ಇದೆ ಅಂತ ಅನ್ನೋದು ಒಂದು ಖಂಡಿತವಾಗಿ ಇದ್ರ ಬಗ್ಗೆ ರಿಸಲ್ಟ್ ಬರುತ್ತೆ. ಇದನ್ನ ಫಸ್ಟ್ ಇಂದ ನಾನು ಯಾವ ರೀತಿ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. Sir, welcome to Doctor Borewell. ಇದರಲ್ಲಿ ನಾವು ಅಂಡರ್ ಗ್ರೌಂಡ್ ವಾಟರ್ ರೀಚಾರ್ಜ್ ಯಾವ ರೀತಿ ಮಾಡ್ಬೇಕಂತ ಅನ್ನೋದು ತೋರಿಸ್ತೀವಿ. ಸರ್, ಇವಾಗ ಇದು ಪೈಪ್ ಕೇಸಿಂಗು. ಈ ಮೂವತ್ತಡಿ, ಐವತ್ತಡಿ, ಅರವತ್ತಡಿ, ನೂರು ಅಡಿವರೆಗೂ ನಮ್ದು ಪೈಪ್ ಕೇಸಿಂಗ್ ಇದೆ. ಓಕೆ, ಇವಾಗ ಇಲ್ಲಿ ಏನಿರೋದು, ನೀರ್ ಒಳಗಡೆ ಬರೋದಕ್ಕೆ ಅವಕಾಶ ಇಲ್ಲ. ಪೈಪ್ ಒಳಗಡೆ ಕೆಳಗಡೆಯಿಂದ ನೀರ್ ಖಾಲಿ ಆಗಿದೆ. ಇನ್ನು ಒಳಗಡೆ ನಾವು ಬೋರ್ ತೋಡ್ತೀವಿ, ಆಳಕ್ ತೋಡ್ತೀವಿ, ನೀರ್ ಬರ್ಲಿ ಅಂತ ಅಂದ್ಬಿಟ್ಟು. ಆದ್ರೆ ನೀರ್ ಸಿಗಲ್ಲ, ದುಡ್ಡು ವೇಸ್ಟ್. ನಮಗೆ ರಿಸಲ್ಟ್ ಬೇಕು, ನೀರ್ ಬೇಕು. ಇದರಿಂದ ಇಷ್ಟೊಂದೆಲ್ಲ ನಮಗೆ ಪ್ರಾಬ್ಲಮ್ಸ್ ಆಗ್ತಿದೆ. ಇವಾಗ ಗ್ರೌಂಡ್ ವಾಟರ್ಸ್ ಗ್ರೌಂಡ್ ವಾಟರ್ ಇಲ್ಲ ಅಂತ ಅಂದ್ರೆ ನೀವು ಆ ಒಳಗಡೆ ತೋಡಿದ್ರೇನು ಪ್ರಯೋಜನ ಇಲ್ಲ, ಯಾಕಂದ್ರೆ ನೀರೇ ಇಲ್ಲ. ಮೇಲ್ಗಡೆಯಿಂದ ನೀರು ಬಂದ್ರೇನೆ ಕೆಳಗಡೆ ನೀರು ನಮಗೆ ಶೇ ಅದು ಶೇಖರಣೆ ಆಗೋದು. ಸರ್, ಇದು ಡಾಕ್ಟರ್ ಬೋರ್ವೆಲ್ ಇಂದ ನಮ್ದು ಟೀಮ್ ಇರೋದು. ಬಂದು ನಿಮ್ಮ ಪ್ರದೇಶದಲ್ಲಿ ಸರ್ವೆ ಮಾಡ್ತೀವಿ. ಸರ್ವೆ ಮಾಡಿದ್ಮೇಲೆ ನಮಗೆ ಒಂದು ಯಾವ ರೀತಿ ನಿಮ್ದು ಒಂದು ನೇಚರ್ ಇದೆ ಅಂತ ಅನ್ನೋದು ಗೊತ್ತಾಗುತ್ತೆ ಅಲ್ಲಿಂದ. ಸರ್, ಇದು ಒಂದು ಟೂಲ್ ಇರೋದು, ಸರ್ವೆ ಮಾಡುತ್ತೆ. ಈ ಸರ್ವೆಯಲ್ಲಿ ನಿಮಗೆ ನೀರೆಲ್ಲಿದೆ, ನೀರೆಲ್ಲಿದೆ, ಕಲ್ಲು ಬಂಡೆ ಎಲ್ಲಿದೆ, ಮಣ್ಣೆಲ್ಲಿದೆ, ಮಡ್ಡೆಲ್ಲಿದೆ ಅಂತ ಅನ್ನೋದು ಎಲ್ಲ ತರದ್ದು ನಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಡೀಟೇಲ್ಸ್ ಗೊತ್ತಾದ್ಮೇಲೆ ನಾವೇನ್ ಮಾಡ್ತೀವಿ, ನಮ್ಮ ರೋಬೋಟಿಕ್ ಟೂಲ್ನ ಒಳಗಡೆಯಿಂದ ಬಂಡೆಗಲ್ಲಿದೆ ಅಲ್ಲಿ ನಾವು ನೀರಿನ ಕಣ್ಣ ಹೊಡಿತೀವಿ. ಒಳಗಡೆ ಫ್ಲೋ ಆಗ್ಬೇಕು ನೀರು. ಇಲ್ಲಿ ಮಣ್ಣಿದೆ, ಇಲ್ಲಿಗೆ ನಾವು ಟ್ರೀಟ್ ಮಾಡಲ್ಲ. ಬಂಡೆಗಲ್ಲೆಲ್ಲಿದೆ ಅದ್ರ ಒಳಗಡೆ ನಾವು ಫ್ಲೋ ಆಗ್ಬೇಕು, ಆ ರೀತಿ ನಾವು ಟ್ರೀಟ್ ಮಾಡ್ತೀವಿ. ಇದು ಜಿಗ್ ಝ್ಯಾಕ್ ವೇ ಅಲ್ಲಿ ನಾವು ಡ್ರಿಲ್ ಮಾಡ್ತೀವಿ. ಇದು ಒಂದು ರೊಟೇಷನಲ್ ಆಗಿ ನೀರು ಏನಿರೋದು ಒಳಗಡೆ ಬರೋ ರೀತಿ ನಾವು ಒಂದು ಪ್ರಾಸೆಸ್ ಮಾಡ್ತೀವಿ, ಟ್ರೀಟ್ಮೆಂಟ್ ಮಾಡ್ತೀವಿ. ಇದ್ರದ್ದು ಏನಿರೋದು ನಿಮಗೆ ರಿಸಲ್ಟ್ ಗೊತ್ತಾಗೋದು ಒಂದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಮೇಲಿಂದ ನೀ- ಕೆಳಗಡೆ ನೀರು ಬರುತ್ತೆ, ಎಲ್ಲ ಪದರದಿಂದ ಸ್ಲಾಟ್ಸ್ ಇಂದ ನೀರು ಒಳಗಡೆ ಬರುತ್ತೆ, ಅಂತರ್ಜಲ ನೀರಿರೋದು ರೈಸ್ ಆಗುತ್ತೆ. ಇದು ಮಳೆ ಆದ್ ಆದಾಗ ಪ್ರತಿ ವರ್ಷ ನಿಮಗೆ ನೀರು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸತಿ ಟ್ರೀಟ್ಮೆಂಟ್ ಮಾಡಿದ್ರೆ ನಿಮಗೆ ಪ್ರತಿ ವರ್ಷ ಇದು ಏನಿರೋದು ರಿಸಲ್ಟ್ ಬರುತ್ತೆ. ಪ್ರತಿ ವರ್ಷ ನಾ ಟ್ರೀಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ಸತಿ ಟ್ರೀಟ್ಮೆಂಟ್ ಇದರಲ್ಲಿ ಪ್ರತಿ ವರ್ಷ ಏನಿರೋದು ನಿಮಗೆ ನೀರಿಂದು ರಿಸೋರ್ಸ್, ಅಂಡರ್ ಗ್ರೌಂಡ್ ವಾಟರ್ ಇರೋದು ಜಾಸ್ತಿ ಆಗುತ್ತೆ.
ಏನ್ ಚಾರ್ಜ್ ಮಾಡ್ತೀರಿ ಸರ್ ನೀವು ಇದಕ್ಕೆ? ಒಂದ್ಸರಿ ಒಂದು ಎನ್ಕ್ವೈರಿ ಮಾಡೋದಕ್ಕೆ ಒಂದು ಊರಿಗೆ?
ಸರ್, ಇದು ಚಾರ್ಜಸ್ ಏನಿರೋದು ಚಾರ್ಜಸ್ ಇರೋದು ಏನಿರೋದು ನಿಮಗೆ ಒಂದು ಬೋರ್ವೆಲ್ಗೆ thirty five thousand rupees charges ಮಾಡ್ತೇವೆ. ಈ ಮೇಳದಲ್ಲಿ ಬಂದು ಯಾರು ಎನ್ಕ್ವೈರಿ ಮಾಡಿದ್ದಾರೆ, ಅವರು ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಒಂದು ಸಾವಿರ ರೂಪಾಯಿದು ಏನಿರೋದು ಅಡ್ವಾನ್ಸ್ ಪೇಮೆಂಟ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಿದ್ವಿ. ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ನಾವೇನಿರೋದು ಮಾಡ್ಕೊಡ್ತಿದೀವಿ. ಇದ್ರ ಜೊತೆ ಏನಿರೋದು ಹೊಸದಾಗಿ ನಾವು ಬೋರ್ನ ಪಾಯಿಂಟ್ ಮಾಡ್ತೀವಿ ಅಂತ ಅಂದ್ರೆ ಅದ್ರದ್ದು ನಾವು ಏನಿರೋದು ಪಾಯಿಂಟ್ ಮಾಡ್ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಫಸ್ಟ್ ಓಕೆ, ಈಗ ಇನ್ಕ್ಲೂಡ್ ಆಪ್ ನೀವು ಎನ್ಕ್ವೈರಿ ಮಾಡೋದು ಪ್ಲಸ್ ಒಳಗಡೆ ಕಟಿಂಗ್ ಮಾಡೋದು ಅಲ್ಲಿ.
ಹೌದು, ಟ್ರೀಟ್ಮೆಂಟ್ ಮಾಡ್ತೀವಿ, ಹೊಸ ಪಾಯಿಂಟ್ ಮಾಡ್ತೀವಿ, ಎರಡು ಆಪ್ಷನ್ ನಾವು ಮಾಡ್ತೀವಿ.
ಈಗ ಆಕ್ಚುಲಿ ನಾವು ಬೋರ್ ಹಾಕಿದೀವಿ, ನೀವು ಹೇಳ್ದಂಗೆ ಸ್ಮಾಲ್ ನೀರು ಬರ್ತಾ ಇದೆ, ಅದು ಇನ್ನು ಒಳಗಡೆ ಅಕ್ಕಪಕ್ಕ ನೀರಿದೆ ಅಂತ ನೀವು ಎನ್ಕ್ವೈರಿ ಮಾಡಿ ನಮ್ಗೆ ಅದನ್ನ ಕಟಿಂಗ್ ಮಾಡಿ ನೀರು ಸೋರ್ಸಬಲ್ ತೋರಿಸ್ಕೊಡ್ತೀರಾ?
ಖಂಡಿತ ಸರ್, ಹೌದು.
ಅದು
ಇದೇ ಟ್ರೀಟ್ಮೆಂಟು ಏನಿರೋದು ಒಂದ್ಸತಿ ಮಾಡ್ತೀವಿ. ಮಳೆಗಾಲದಲ್ಲಿ ಇದ್ರದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಅದು ನೀವು ಬರೀ ಕೇಸಿಂಗ್ ಪೈಪ್ ಒಳಗಡೆ ಮಾತ್ರ, ಕಲ್ಲೊಳಗಡೆ ಸಹನ?
ಯಾವ ರೀತಿ ಸಿಗುತ್ತೆ? ಕೇಸಿಂಗ್ ಪೈಪ್ ಒಳಗಡೆ ಅಷ್ಟೇ ಟ್ರೀಟ್ಮೆಂಟ್ ಮಾಡೋದು. ಈ ಕೇಸಿಂಗ್ ಪೈಪ್ ಅಲ್ಲಿ ಏನಿರೋದು ಅಷ್ಟೇ ಟ್ರೀಟ್ಮೆಂಟ್ ಮಾಡೋದು.
ಹಾ,
ಇವಾಗ ಇದ್ರ ಒಳಗೆ ಬರೋದಕ್ಕೆ ಒಂದು ನೀರಿಂದು ದಾರಿ ನಾವು ರೆಡಿ ಮಾಡ್ತೀವಿ. ಫಸ್ಟ್ ಒಂದು ಸೋರ್ಸ್ ಇಲ್ಲಿ ಇದೆ ಅಂತ ಅಂದ್ಬಿಟ್ಟು ಕಂಡಿಡಿದ ಮೇಲೆ ಸ್ಲಾಟ್ಸ್ ಮಾಡಿದ್ಮೇಲೆ ಒಳಗಡೆ ನೀರ್ ಬರುತ್ತೆ. ಮಳೆ ಬಂದಾಗ ಏನಿರೋದು ಒಂದು ದಾರಿ ಪೂರ್ತಿ ರೆಡಿ ಆಗುತ್ತೆ ಮೊದಲನೇ ಸೀಸನ್ ಅಲ್ಲಿ. ಎರಡನೇ ಸೀಸನ್ ಅಲ್ಲಿ ಪೂರ್ತಿ ಒಂದು ಐವತ್ ಸ್ಲಾಟ್ಸ್ ಈ ಕಡೆ ಇದೆ, ಐವತ್ ಸ್ಲಾಟ್ಸ್ ಇದೆ ಈ ಕಡೆ ಇದೆ. ಎಲ್ಲಾ ಕಡೆಯಿಂದ ನೀರು ಬಂದ್ರೆ ಅಂತರ್ಜಲ ಏನಕ್ಕೆ ಜಾಸ್ತಿ ಆಗಲ್ಲ.
ನೀವು ಕಲ್ಲಲ್ಲಿ ಮಾಡಲ್ಲ, ಓನ್ಲಿ ಕೇಸಿಂಗ್ ಪೈಪ್.
ಹಂಡ್ರೆಡ್ ಪರ್ಸೆಂಟ್ ಕಲ್ಲಲ್ಲಿ ಮಾಡಲ್ಲ. ಇದು ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡೋದು ಅವೆಲ್ಲ ಏನು ಇಲ್ಲ ಸರ್. ಟ್ರೀಟ್ಮೆಂಟ್ ಏನಿರೋದು ಒಂದು ಕಡೆ ಮಾಡ್ತೀವಿ, ಎಲ್ಲಿ ಮೂಳೆ ಮುರಿದಿದೆ ಅಲ್ಲಿ ಪ್ಲಾಸ್ಟರ್ ಹಾಕ್ತಿವಿ. ಎಲ್ಲ ಕಡೆನೂ ನಾವು ಪ್ಲಾಸ್ಟರ್ ಹಾಕಕ್ ಹೋಗಲ್ಲ.
ಒಪ್ಕೊಂಡು ಇವಾಗ ಮಣ್ಣಿನ ಭಾಗದಲ್ಲಿ ಕೇಸಿಂಗ್ ಕೂರ್ಸಿರ್ತೀವಿ, ನೀವು ಆ ಭಾಗದಲ್ಲಿ ಕಟ್ ಮಾಡಿದಾಗ ಮಣ್ಣಿನ ಮಣ್ಣಿನ ಅಂಶ ಇರುತ್ತಲ್ಲ, ಅಲ್ಲಿ ಕಲ್ಲಿರಲ್ವಲ್ಲ,
ಇಲ್ಲ ಇಲ್ಲ ಇಲ್ಲ, ಅದು ಕಲ್ಲು ಇರೋ ಕಡೆ ನಾವು ಸ್ಲಾಟ್ಸ್ ಮಾಡ್ತೀವಿ ಸರ್.
ಕಲ್ಲು ಇರಲ್ವಲ್ಲ. ಇವಾಗ ಮಣ್ಣಿನ ಭಾಗದ ಕೇಸಿಂಗ್ ಪೈಪ್ ಹಾಕೋ ಉದ್ದೇಶ ಏನಂದ್ರೆ ಮಣ್ಣು ಬರಬಾರ್ದು ಅನ್ನೋ ರೀತಿ ಹಾಕಿ.
ಇರುತ್ತೆ, ಈ ಇರುತ್ತೆ ಸರ್. ಕಲ್ಲಲ್ಲಿ ನಾನಾ ತರದ ರೀತಿ ಇದೆ.
ಅದೇ ಸರ್, ನಿಜ ನೀವು ಹೇಳಿದ್ದು ಕೇಸಿಂಗ್ ಪೈಪ್ ಅಂತರ ಮಾರ್ಗಕ್ಕಿಂತ ಮೇಲ್ಪಟ್ಟು ಏನಿರುತ್ತೆ, ಮಣ್ಣಿನ ಭಾಗಕ್ಕೆ ಮಾತ್ರ ನಾವು ಕೇಸಿಂಗ್ ಹಾಕ್ತೀವಿ, ಕಲ್ಲಿನ ಭಾಗದಲ್ಲಿ ಡೈರೆಕ್ಟ್ ಆಗಿ ಡಿಲ್ ಬಿಟ್ಟು ಹೋಗ್ತೀವಿ.
ಕಲ್ಲಲ್ಲಿ ಕಲ್ಲಲ್ಲಿ ನಾನಾ ತರದ್ದು ಇರುತ್ತೆ. ಸಾಫ್ಟ್ ರಾಕ್ ಇರುತ್ತೆ, ಸ್ಮೂತ್ ರಾಕ್ ಇರುತ್ತೆ, ಹಾರ್ಡ್ ರಾಕ್ ಇರುತ್ತೆ, ಮೀಡಿಯಂ ರಾಕ್ ಇರುತ್ತೆ.
ಬಟ್ ಅಲ್ಲಿಂದ ಕೆಳಗಡೆ ಯಾರು ಹಾಕಿರಲ್ವಲ್ಲ ಪೈಪ್ ಫಸ್ಟ್ ಆಫ್ ಆಲ್.
ಈ ಒಂದು ಐದು ಪದರದಲ್ಲಿ ಈ ಒಂದು ಐದು ಪದರದಲ್ಲಿ ನಾನಾ ತರದ್ದು ಕಲ್ಲಿಂದ ಪದರಗಳು ಇದಾವೆ.
ಸರ್ ನೀವು ನಿಜ ಹೇಳಿದ್ದು, ಬಟ್ ಇಲ್ಲಿಂದ ಇಲ್ಲಿ ತನಕನೂ ಮಣ್ಣೇ ಇದೆ.
ಹಾ ಸರ್, ಇಲ್ಲಿವರೆಗೆ ನಾವು ಕೆಲಸ ಮಾಡಲ್ಲ, ಬರೀ ಇಷ್ಟೇ ಕೆಲಸ ಮಾಡೋದು
ಅಲ್ಲ, ಅವರು ಫೀಲಿಂಗ್ ಏನಿದೆಯಲ್ಲ, ಇಲ್ಲಿವರೆಗೂ ಮಣ್ಣೆ ಇದೆ ಅಂದಾಗ
ಹೌದು, ಅಷ್ಟೇ ಆಗ್ಲಿ, ಇಲ್ಲಿಂದ ಇಲ್ಲಿ ತನಕ ಮಣ್ಣೇ ಇದೆ. ಇವಾಗ ಪೈಪ್
ಸರ್. ಅದ್ ನಿಮಗೆ ಯಾರು ಹೇಳಿದ್ದು ಮಣ್ಣಿದೆ ಅಂತ ಅಂದ್ಬಿಟ್ಟು?
ಏನ್ ಮಾಡ್ತಾರೆ?
ಹೌದು ಸರ್, ನಾವು ಇವಾಗ ಪ್ರಾಕ್ಟಿಕಲ್ ಬೋರ್ ಹಾಕ್ಸಿದೀವಿ ಅಂದ್ರೆ ನಮ್ಮ ಕಣ್ಮುಂದೆ ಪ್ರತ್ಯಕ್ಷ.
ಬೋರ್ ಹಾಕ್ಸಿದೀರಾ?
ಹಾ,
ಸರಿ ಸರ್, ಎಷ್ಟಡಿಯಿಂದ ಎಷ್ಟಡಿವರೆಗೆ ಎಷ್ಟು ತರದ ಮಣ್ಣಿದೆ?
ಮಿನಿಮಮ್ ಇವಾಗ ನಮ್ಮ ಕಡೆ ಏನಾಗುತ್ತೆ ಅಂದ್ರೆ ಅನ್ನ ಒನ್ನಿಂದ ಒಂದು two one eighty one seventy ತನಕ ಮಣ್ಣೇ ಇರುತ್ತೆ.
ಮಣ್ಣೇ ಇರುತ್ತೆ.
ಜಸ್ಟ್ ನಿಯರ್ ದೇವನಹಳ್ಳಿ ಸರೌಂಡಿಂಗ್ ಇದು, ನಮ್ಮ ದೇವನಹಳ್ಳಿನೇ.
ಸರಿ ಆಯ್ತು ಸರ್, ಸರ್ವೆ ಮಾಡೋಣ.
ಹಾ ಸರ್, ಅಲ್ಲಿ ನಾವು ಪ್ರಾಕ್ಟಿಕಲ್ ನೋಡಿದ್ವಿ ಅಂದ್ರೆ ಇವಾಗ ಮ್ಯಾಕ್ಸಿಮಮ್ ಒನ್ ಸಿಕ್ಸ್ಟಿಯಿಂದ ಒನ್ ಸೆವೆನ್ ಇರಿ ಒನ್ ಸಿಕ್ಸ್ಟಿಯಿಂದ ಒನ್ ಸೆವೆಂಟಿ ಫೈವ್.
ಕಲ್ ಸಿಕ್ಕಿದ್ರೆ ಏನ್ ಮಾಡೋಣ ಸರ್? ಕಲ್ ಸಿಕ್ಕಿದ್ರೆ ಏನ್ ಮಾಡೋಣ? ಪ್ರಾಕ್ಟಿಕಲ್ ಆಗಿ ನಾವು ಬರ್ತೀವಿ ನಿಮ್ ಜಾಗಕ್ಕೆ ಸರ್. ಒನ್ ಸಿಕ್ಸ್ಟಿಯಿಂದ ಒನ್ ಸೆವೆಂಟಿ ಅಲ್ಲ, ಮಣ್ಣು ಇರೋದಕ್ಕೆ ಏನಿರೋದು ಪದರ ಪದರವಾಗಿರುತ್ತೆ.
ಹೌದು,
ಇದರಲ್ಲಿ ಐದು ಲೇಯರ್ ಇವಾಗ ಸದ್ಯಕ್ಕೆ ನಾನು ಹೇಳಿದ್ದು. ಈ ತರದ್ದು ನೂರ್ ಲೇಯರ್ ಇದೆ. ಅದ್ ನಿಮಗೆ ಗೊತ್ತಿದ್ಯಾ?
ನಿಜ ಇಲ್ಲ ಅಂತ ಹೇಳಿಲ್ಲ ನಾನು. ಚೇಂಜ್ ಆಫ್ ಆಫ್ ಮಣ್ಣು ಎಷ್ಟೋ ತರ ಬರುತ್ತೆ.
ಮಣ್ಣಿದೆ ಅಂತ ಅಂದ್ರೆ ಏನಿರೋದು ಕಲ್ಲು ಇರುತ್ತೆ, ಮಣ್ಣು ಇರುತ್ತೆ, ಕಲ್ಲು ಇರುತ್ತೆ, ಮಣ್ಣು ಇರುತ್ತೆ, ಎಲ್ಲ ಸೇರ್ಬಿಟ್ಟು ಈ ಮಿಶ್ರಣ ಆಗಿರೋದು
ನಾವು ಕೇಳಿದ್ದು ನಿಜಾನೇ ಇರ್ಬೋದು, ಬಟ್ ಏನಂದ್ರೆ ನೀವು ಕೇಸಿಂಗ್ ಕಟಿಂಗ್ ಮಾಡೋದ್ರಿಂದ ಪದರ ವೈಸ್ ಅಲ್ಲಿ ಮಣ್ಣೇ ಇರುತ್ತೆ ವಿನಃ ನಮಗೆ ಪ್ರತ್ಯಕ್ಷವಾಗಿ ಕಾಣುತ್ತಲ್ಲ.
ಸರ್. ನೀವು ಏನಿರೋದು ಇಮ್ಯಾಜಿನೇಷನ್ ಮಾಡ್ತಿದ್ದೀರಾ.
ಹಾ,
ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ಮಾತಾಡ್ತಿದ್ದೀನಿ. ಕಲ್ಲೆಲ್ಲಿ ಇರುತ್ತೆ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ, ಮಣ್ಣೆಲ್ಲಿ ಇರುತ್ತೆ ಅಲ್ಲಿ ಟ್ರೀಟ್ಮೆಂಟ್ ಮಾಡಲ್ಲ.
ಮಾಡಲ್ಲ,
ಬಂಡೆಗಲ್ಲಲ್ಲಿ ನಾವು ಟ್ರೀಟ್ಮೆಂಟ್ ಮಾಡಲ್ಲ, ಕೇಸಿಂಗ್ ಕೆಳಗಡೆಯಿಂದ ನಾವು ಟ್ರೀಟ್ಮೆಂಟ್ ಮಾಡಲ್ಲ.
ಅದು ಮೇಯ್ನ್.
ನೀರಿ ಬರುತ್ತಾ ಅಂತಂದ್ರೆ ಬರುತ್ತೆ ಅಂತ ಹೇಳ್ತೀವಿ, ಬರಲ್ಲ ಅಂತಂದ್ರೆ ಬರಲ್ಲ ಅಂತ ಹೇಳ್ತೀವಿ.
ನಿಜ ನೀವ್ ಹೇಳಿದ್ ಕರೆಕ್ಟ್, ಬಟ್ ಏನಂದ್ರೆ
ಬಂದ್ರೆ ಏನಿರೋದು ಟ್ರೀಟ್, ನಿಮ್ಮ ಜಾಗ ಒಂದು ಬಂದು ಸರ್ವೆ ಮಾಡ್ತೀವಿ. ನೀರಿದ್ರೆ ಸರ್ ಇಲ್ಲಿ ತೋಡಿ ಅಂತ ಅಂದ್ಬಿಟ್ಟು ಹೇಳ್ತೀವಿ, ಇಲ್ಲ ಅಂತ ಅಂದ್ರೆ ಆಗಲ್ಲ ಸರ್ ಇದು ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಇರೋ ವಿಚಾರನ ಹೌದು, ಇಲ್ಲ ಅಂತಂದ್ರೆ ಇಲ್ಲ, ಮೂರನೇ ದಾರಿ ಇಲ್ಲ. ಇಲ್ಲ ಆಗ್ಬೇಕು, ಇಲ್ಲ ಅಂತಂದ್ರೆ ಬಿಡ್ಬೇಕು, ಎರಡೇ ದಾರಿ ಇರೋದು
ಬಟ್ ಎಕ್ಸ್ಪೆರಿಮೆಂಟ್ ಅದು ಫೇಲ್ ಆದ್ರೆ ಚಾರ್ಜಸ್ ಮಾಡ್ತೀರಾ ಮಾಡಿದಕ್ಕೆ
ಸರ್. ಎಕ್ಸ್ ಸರ್
ಎಷ್ಟು ಅಡಿವರೆಗೂ ಆ ಥರ ಮಾಡ್ತೀರಾ?
ಸರ್ ಇದೇನಿರೋದು ಕೇಸಿಂಗ್ ಇದೆಯಲ್ಲ, ಏನು ಒಂದು ಬೋರ್ವೆಲ್ ಕೇಸಿಂಗ್ ಇದೆಯಲ್ಲ, ಅಷ್ಟ್ರೊಳಗೆ ನಾವು ಟ್ರೀಟ್ಮೆಂಟ್ ಮಾಡೋದು.
ಕೇಸಿಂಗ್ ಅಷ್ಟೇ.
ಯಾಕಂದ್ರೆ ಇವಾಗ ಫಾಲ್ಸ್ ಕಮಿಟ್ಮೆಂಟ್ ನಾವು ಕೊಡೋದಕ್ಕೆ ಇಷ್ಟಪಡೋದು. ಯಾಕಂದ್ರೆ ಇದು ನಮ್ಮ ರೈತರುಗಳು ಯಾವ ರೀತಿ ಕಷ್ಟಪಟ್ಟು ಇದರಲ್ಲಿ ಇನ್ನೊಂದು ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ ಸರ್. ಕೆಲಸ ಮಾಡೋರಿಗೆ ಯಾವ ರೀತಿ ಜನರು ತೊಂದರೆ ಮಾಡ್ತಾರೆ ಸರ್. ಈ ರೀತಿ ಕಲ್ಲಾಕಿರ್ತಾರೆ ನೋಡಿ, ಬೋರ್ವೆಲ್ ತೋಡಿರ್ತಾರೆ ಅವ್ರು ಏನೋ ಅವ್ರ ಕೆಲ್ಸಕ್ಕೋಸ್ಕರ ಅವರು ಇದು ಒಳಗಡೆ ನಾವು ಸರ್ವೆ ಮಾಡಿರೋದು. ಈ ರೀತಿ ಕಲ್ಲಾಕಿರ್ತಾರೆ ನೋಡಿ. ಹಾ, ಇವಾಗ ಬೋರ್ ಕೆಳಗಡೆ ಇಳ್ಸಕ್ಕೂ ಆಗಲ್ಲ, ಆ ಕಲ್ ತೆಗಿಯೋಕ್ಕೂ ಆಗಲ್ಲ.
ಆಗಲ್ಲ.
ಇದು ಮಾಡೋದು ಇದು ಧರ್ಮದ ಕೆಲಸ ಅಲ್ಲ. ನಾವು ನಮ್ಮ ಜನರಿಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಎಲ್ಲ ತರದ್ದು ನಾವು ಒಂದು ಸರ್ ಇದು ಫಿಫ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ಇಂದ ಕಷ್ಟಪಟ್ಟು ಮಾಡಿರೋಂತ ಒಂದು ಪ್ರಾಜೆಕ್ಟ್. ಕೆಳಗಡೆ ನೀರು ಖಾಲಿ ಆಗಿದೆ, ಮೇಲ್ಗಡೆಯಿಂದ ನೀರು ಬರಲೇಬೇಕು, ಅದಕ್ಕೆ ದಾರಿ ಸರ್. ಇದು ಪ್ರಾಸೆಸ್ ಹೆಂಗ್ ನಡೆಯುತ್ತೆ ಅಂತ ಅಂದ್ರೆ ಸರ್, ಇದು ನೂರು ಅಡಿ ಇದೆ. ಐವತ್ತಡಿ ನೀರು ತಲುಪೋದಿಕ್ಕೆ ನೂರು ವರ್ಷ ಬೇಕು, ಹಂಡ್ರೆಡ್ ಇಯರ್ಸ್ ಬೇಕು. ಐವತ್ತಡಿ ಒಂದು ಹನಿ ನೀರು ಕೆಳಗಡೆ ಬರೋದಿಕ್ಕೆ. ಐನೂರಿಂದ ಆರ್ನೂರು ಅಡಿ ನೀರು ತಲುಪೋದಿಕ್ಕೆ ಒಂದು ಸಾವಿರ ವರ್ಷ ಬೇಕು. ನಾವು ಐವತ್ತಡಿ ನೀರಿಂದ ಡೈರೆಕ್ಟ್ ಐನೂರು ಅಡಿ ನೀರಿಗೆ ಒಂದು ದಾರಿ ಮಾಡಿ ಕೊಡ್ತಿದೀವಿ. ಒಂದು ಸಾವಿರ ವರ್ಷನ, ಒಂದು ಸಾವಿರ ವರ್ಷದ ಕೆಲಸನ ನಾವು ಒಂದು ಆರು ತಿಂಗಳು ಮಳೆ, ಒಂದು ವರ್ಷದ ಮಳೆಯಲ್ಲಿ ನಾವು ಇದನ್ನ ಕೆಲಸ ಮಾಡ್ಕೊಡ್ತೀವಿ. ಈ ಕೆಲಸ ಬೇಕಂತ ಅಂದ್ರೆ ನಮಗೆ ಸಂಪರ್ಕಿಸಿ ಸರ್. ಇದ್ರಲ್ಲಿ ನಾವೇನು ರಾಕೆಟ್ ಸೈನ್ಸ್ ಇಲ್ಲ. ಒಳಗಡೆ ನೀರ್ ಬರೋದಿಕ್ಕೆ ದಾರಿ ಇಲ್ಲ, ದಾರಿ ಮಾಡ್ಕೊಡ್ತಿದ್ದೀವಿ. ಸಿಂಪಲ್ ಕೆಲಸ, ಜಾಸ್ತಿ ಏನಿಲ್ಲ.
ಸೊ ಮಳೆ ನೀರು ಹಿಂಗಿ ಒಳಗಡೆ ಹೋಗೋದಕ್ಕೆ.
ಒಳಗಡೆ ಡೈರೆಕ್ಟ್ ಆಗಿ ಮೇಲ್ಗಡೆಯಿಂದ ಕೆಳಗಡೆ ಬರೋದಿಕ್ಕೆ ಕೆಲಸ ಮಾಡಿಕೊಡ್ತಿದೀವಿ.
ಈ ಕಡೆ ಈ ಭಾಗ ಈ ಭಾಗದಲ್ಲಿರೋ ಮಳೆ ನೀರು ಹೋಗ್ಲಿಕ್ಕೆ.
ಸಿಂಪಲ್ ಆಗಿರೋ ವಿಚಾರ, ಇದ್ರಲ್ಲಿ ಏನು ಕಾಂಪ್ಲಿಕೇಶನ್ಸ್ ಇಲ್ಲ. ಜನರ ತಲೆಯಲ್ಲಿ ನೂರಾರು ಪ್ರಶ್ನೆಗಳಿದೆ, ನೂರಾರು ಉತ್ತರಗಳಿದೆ
ಅಲ್ಲ, ನೀವು ಸರ್ವೆ ಮಾಡಾದ್ಮೇಲೆ ಇಲ್ಲೆಲ್ಲ ಇದು ಮಾಡ್ತೀರಲ್ವಾ, ಅದಕ್ಕೆ ಅದು ಫೇಲ್ ಆದ್ರೆ ಚಾರ್ಜಸ್ ಮಾಡ್ತೀರಾ? ಅಲ್ಲಿ ಎಲ್ಲೂ ಇಲ್ಲ ಅಂದ್ರೆ ನೀರಿನ ಅರಿವಿಲ್ಲ ಅಂದ್ರೆ?
ಸರ್. ಫೇಲ್ ಆಗೋದಕ್ಕೆ ಚಾನ್ಸಸ್ ಇಲ್ಲ.
ಹಾ ಹಾ ಹಾ
ಅಲ್ಲಿ ನೀರಿಲ್ಲ ಅಂತಂದ್ರೆ ನಾವ್ ಅಲ್ಲಿ ಕೆಲಸ ಮಾಡಲ್ಲ. ನಾವ್ ಹೇಳ್ತೀವಿ ಸರ್, ಇಲ್ಲಿ ಕೆಲಸ ಮಾಡಕ್ ಹೋಗ್ಬೇಡಿ, ಕೆಲಸ ಮಾಡಿ ನಿಮ್ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಓಕೆ ಓಕೆ. ಹ್ಮ್
ಕೆಲಸ ಆಗುತ್ತಾ, ನೀರಿದ್ಯಾ ಹೇಳ್ತೀವಿ ಸರ್, ಇಲ್ಲಿ ನೀರಿದೆ, ಮುಂದೆ ಕೆಲಸ ಮಾಡಿ. ನೀರಿಲ್ವಾ ಮಾಡೋದಕ್ಕೆ ಹೋಗ್ಬೇಡಿ.
ಹೊಸ ಪಾಯಿಂಟ್ ಮಾಡೋದಕ್ಕಾದ್ರೆ ಎಷ್ಟು ಚಾರ್ಜಸ್ ತಗೋತೀರಾ?
ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ತಗೊಳ್ತೀವಿ.
ಇದಕ್ಕಾದ್ರೆ ಟ್ರೀಟ್ಮೆಂಟ್ ಮಾಡೋದಾದ್ರೆ Thirty five.
ಟ್ರೀಟ್ಮೆಂಟ್ ಮಾಡೋದಕ್ಕೆ ತರ್ಟಿ ಫೈವ್ ತೌಸಂಡ್ ರುಪೀಸ್ ತಗೊಳ್ತೀವಿ. ಹೌದು ಹಾಂ sir.
ಸರ್, ಇನ್ನೊಂದು, ಈಗ ನಮ್ದು ಆಲ್ರೆಡಿ ಸಾಲ್ಟ್ ವಾಟರ್ ಅಲ್ಲಿ ಕೇಸಿಂಗ್ ಇದೆ ನೂರ ಮೂವತ್ತು ಅಡಿಯಲ್ಲಿ.
Okay ಓಕೆ
ಸೊ ಈಗ ಆಲ್ರೆಡಿ ಅದು ಸಾಲ್ಟ್ ವಾಟರ್ ಅಲ್ಲಿ ಕೇಸಿಂಗ್ ಎಲ್ಲ ತಿಂದ್ಬಿಟ್ಟಿರುತ್ತಲ್ಲ ಆಗ, ಯಾಕೆಂದ್ರೆ ಮೇಲ್ಗಡೆಗೆ ಆಲ್ರೆಡಿ ಎರಡು ಸಾರಿ ಚೇಂಜ್ ಮಾಡಿದ್ವಿ ನಾವು, ಆಯ್ತಾ?
ಓಕೆ ಓಕೆ ಸರಿ ಸರ್.
ಅದು ಕ್ಷಾರ ಮಣ್ಣಾಗಿರೋದ್ರಿಂದ.
ಇವಾಗ ಸಾಲ್ಟ್ ವಾಟರ್ ಅಲ್ಲಿ ಕೇಸಿಂಗು ತುಕ್ಕು ಹಿಡಿತಿದೆ ಅಂತ ಅಂದ್ರೆ ಪಿ ವಿ ಸಿ ಪೈಪ್ ನ ಇವಾಗ ಹಾಕೊಳ್ಳಿ
ಹಾ ಹಾ ಕರೆಕ್ಟ್. ಈಗ ಪೂರ್ತಿ ತೆಗಿಬೇಕಾಗತ್ತಲ್ವಾ ಕೆಳಗಡೆಯಿಂದ?
ಸರ್. ಇವಾಗ ನಿಮ್ದು ಕೆಲಸ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತ ಅಂದ್ರೆ ಟೆಂಪ್ರವರಿ ಆಗಿ ಸಾಲ್ವ್ ಮಾಡ್ತೀರೋ ಅಥವಾ ಪರ್ಮನೆಂಟ್ ಆಗಿ ಸಾಲ್ವ್ ಮಾಡ್ತೀರೋ? ಪರ್ಮನೆಂಟ್ ಆಗಿ ಸಾಲ್ವ್ ಮಾಡ್ತೀರಾ ಅಂತಂದ್ರೆ ಥಿಕ್ನೆಸ್ ಜಾಸ್ತಿ ಇರೋದನ್ನ, ಇದು ಆಕ್ಚುಲಿ ನನಗೆ ಇದ್ರ ಬಗ್ಗೆ ಒಂದು ಜನರಲ್ ನಾಲೆಜ್ ಇದು. ನಾನು ನಿಮಗೆ ಏನು ನನ್ನ ಬೋರ್ವೆಲ್ ರಿಲೇಟೆಡ್ ಕೆಲಸ ಮಾಡ್ತಿದ್ದೀನಿ, ಜನರಲ್ ನಾಲೆಜ್ ಪ್ರಕಾರ ನಾನು ನಿಮಗೆ ಹೇಳ್ತೀನಿ. ಥಿಕ್ನೆಸ್ ಚೆನ್ನಾಗಿರೋದು, ದೊಡ್ಡದಾಗಿರೋದು ನೋಡ್ಬಿಟ್ಟು ಪಿ ವಿ ಸಿ ಪೈಪ್ ಹಾಕೊಳ್ಳಿ, ಪ್ರಾಬ್ಲಮ್ ಸಾಲ್ವ್.
ಬಟ್ ಅದು ಅದು ತೆಗಿಲೇಬೇಕಾಗುತ್ತೆ.
ತೆಗಿಲೇಬೇಕು ಸರ್. ವಿದೌಟ್ ಅದು ತೆಗಿದಲೆ ನೀವು ಹೆಂಗ್ ಇನ್ಸರ್ಟ್ ಮಾಡ್ತೀರಾ?
ಕರೆಕ್ಟ್, ಹೌದು ಹೌದು ಹೌದು, ನಿಜ.
ಇವಾಗ ನೀವ್ ಹೇಳ್ಬೋದು ಸರ್, ಅದ್ರ ಡಯಾಮೀಟರ್ ಏನಿರೋದು ಒಂದು ಲೆಕ್ಕದಲ್ಲಿ ಇದೆ, ಅದು ಒಂದು ten ನೈನ್ ಇಂಚಸ್ ಇದೆ, ನಾನು ಏಯ್ಟ್ ಇಂಚಸ್ ಇಂದ ಹಾಕೋಣ ಅಂತ ಅಂದ್ಬಿಟ್ಟು ಕೇಳ್ತೀರಾ, ಈ ರೀತಿ ಆಗುತ್ತೆ.
ಹಾ ಹೌದು, nine inches nine ಇಂಚಸ್ ಅದು. ನೆಕ್ಸ್ಟ್ ಮೋಟರ್ ಇಳ್ಸೋದು ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ಏನಿರೋದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ಅಂದ್ರೆ ಎಲ್ಲ ತೆಗೆದುಬಿಟ್ಟು ಹೊಸದಾಗಿ ಇನ್ಸರ್ಟ್ ಮಾಡ್ಕೊಳ್ಳಿ. ನಮ್ಮ ಸಜೆಷನ್.
ಏಯ್ಟ್ ಕರೆಕ್ಟ್, ಏಯ್ಟ್ ಇಂಚಸ್ ಹಿಡಿದ್ರೆ ಅದು ಕೂತ್ಕೊಳ್ಳಲ್ವಲ್ಲ, ಒಳಗಡೆ ಹೊಟ್ಟೋಗುತ್ತೆ.
ಕೂತ್ಕೊಳ್ಳೋ, ಒಳಗಡೆ ಕೂತ್ಕೊಳ್ಳೋ.
ಕರೆಕ್ಟ್
ಇವಾಗ ಈ ರೀತಿ ಸಾಲ್ವ್ ಮಾಡ್ಬೋದು. ಮೋಟ್ರ್ ಕೂಡ ಚಿಕ್ಕದಾಗ್ಬೇಕಾಗುತ್ತೆ. ಮೋಟರ್ದ ಕೆಪಾಸಿಟಿ ಏನಿರೋದು
ಸರ್, ಮೋಟರ್ ಕೆಪಾಸಿಟಿ ಚಿಕ್ಕದಾಕ್ಬೇಕು. ಎಂಟು ಇಂಚ್ ಹಾಕಿದ್ರೆ ಒಳಗಡೆ ಹೊಟ್ಟೋಗುತ್ತಲ್ವಾ?
ಹ್ಮ್ ಹೋಗುತ್ತಲ್ಲ, ಅದು ಒಂದು ಎಲ್ಲ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇರುತ್ತೆ.
ಕರೆಕ್ಟಾ?
ಎಲ್ಲ ತೆಗೆದ್ಬಿಟ್ಟು ಹಾಕ್ಬಿಡಿ ಅಷ್ಟೇ, ಮುಗೀತು, ಪ್ರಾಬ್ಲಮ್ ಸಾಲ್ವ್.